ಮಾನ್ಯರೇ, ಇವತ್ತು ಕಲಬುರಗಿ ತಾಲೂಕಿನ ಹೇರೂರು ಬಿ ಗ್ರಾಮದ ಎರಡ್ನೂರ ಮೂವತ್ತೆಂಟು ಸರ್ವೆ ನಂಬರ್ ಒಂಬತ್ತು ಎಕರೆ ಆರು ಗುಂಟೆ ಜಮೀನು, ಇದು ಸರ್ಕಾರಿ ಸ್ಮಶಾನ ಜಮೀನು, ಸ್ಮಶಾನ ಭೂಮಿ. ಇದರಲ್ಲಿ ಅನಧಿಕೃತವಾಗಿ ಅದೇ ಗ್ರಾಮದ ರಾಜಶೇಖರ್ ಮಲ್ಲಿಕಾರ್ಜುನ್ ಕಾಂತ ಇವರೇನಪ್ಪಾ ಅಂದ್ರೆ ಅನಧಿಕೃತವಾಗಿ ಆ ಪಾಣಿಯಲ್ಲಿ ತಮ್ಮ ಹೆಸರನ್ನ, ತಮ್ಮ ತಂದೆ ಹೆಸರು ಸೇರ್ಪಡೆ ಮಾಡಿಕೊಂಡು ಗ್ರಾಮಸ್ಥರಿಗಿರುವಂತಹ ಸ್ಮಶಾನ ಭೂಮಿಯನ್ನೇ ಕಿತ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಆ ಜಮೀನಿನಲ್ಲಿರುವಂತಹ ಸ್ಮಶಾನ ಭೂಮಿಯಲ್ಲಿರುವಂತಹ ಸಮಾಧಿಗಳನ್ನ ಸುಮಾರು ವರ್ಷದಿಂದ ಯಾವತ್ತು ಹೇರೂರು ಬಿ ಗ್ರಾಮ ಅಲ್ಲಿದೆ, ಅಲ್ಲಿಂದ ಅಲ್ಲೇ ಸಂಸ್ಕಾರ ಸಂಸ್ಕಾರ ಮಾಡಿರುವಂತಹ ಜಮೀನಿನಲ್ಲಿರುವ ಸಮಾಧಿಗಳನ್ನ ಜೆ ಸಿ ಬಿ ಹಚ್ಚಿ ಅದಲ್ಲಿಂದ ಕಿತ್ತುವಂತ ಪ್ರಯತ್ನ ಮಾಡಿದ್ದಾರೆ. ಕೆಲವು ಸಮಾಧಿಗಳನ್ನ ಕಿತ್ತಿ ಕೂಡ ಎಸೆದಿದ್ದಾರೆ. ಇದನ್ನು ಖಂಡಿಸಿದ ಗ್ರಾಮಸ್ಥರು ಅಲ್ಲಿ ಏನಪ್ಪಾ ಅಂದ್ರೆ ಏಳನೇ ತಾರೀಕು ಅಲ್ಲಿ ಧರಣಿ ಕೂತಿದ್ದಾರೆ. ಆ ಧರಣಿ ಸ್ಥಳಕ್ಕೆ ತಹಶೀಲ್ದಾರರು, ಕಲಬುರಗಿ ತಾಲೂಕಿನ ತಹಶೀಲ್ದಾರರು, ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಆಡಳಿತ ಅಲ್ಲಿ ಹೋಗಿ ಅವರಿಗೆ ನಿಮ್ಮ ಏನು ಸ್ಮಶಾನ ಭೂಮಿ ಇದೆ ಇದೆ ಇದನ್ನ ಹಿಸ್ಸಾ ಬದಲಾವಣೆ ಮಾಡಿ ಅನಧಿಕೃತವಾಗಿ ಅನ್ಯಾಯವಾಗಿ ಯಾರಿಗೆ ಭೂಮಾಪನ ಇಲಾಖೆಯ ಅಧಿಕಾರಿಗಳಿಗೆ ಲಂಚ ಕೊಟ್ಟು, ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಲಂಚ ಕೊಟ್ಟು ನಕಾಶೆಯಲ್ಲಿ ತಮ್ಮ ಹೆಸರು ಬರುವಂಗ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದನ್ನ ನಾವು ಸರ್ವೆ ಮಾಡಿಸ್ತೀವಿ, ನಿಮಗೆ ನಿಮ್ ಜಮೀನ್ ಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ಆ ಭರವಸೆ ಕೊಟ್ಟು ಸುಮಾರು ಇವತ್ತು ಆರು ತಿಂಗಳಾಗ್ತಾ ಇದೆ. ತಹಸೀಲ್ದಾರ್ ಎಲ್ಲರೂ ಪತ್ತೆ ಇಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲಿ ಬಂದು ಯಾರಿಗೆ ಮಾತು ಕೊಟ್ಟರು ಅವ್ರು ಹೇಳಕ್ ತಯಾರಿಲ್ಲ. ಇವತ್ತು ಸಂಬಂಧಪಟ್ಟಂತ ಭೂ ದಾಖಲೆ, ಇವತ್ತು ಭೂಮಾಪನ ಇಲಾಖೆ, ಸರ್ವೆ ಇಲಾಖೆ ಅಧಿಕಾರಿಗಳು ಏನು ದುಡ್ಡು ತಿಂದು ರೊಕ್ಕ ತಿಂದು ಅವರಿಗೆ ನಕಾಶೆ ಮಾಡಿಕೊಟ್ಟಾರ, ಅವರೆಲ್ಲ ಕಣ್ಣು ಮುಚ್ಕೊಂಡು ಕೂತಾರೆ. ಇವತ್ತು ಇದೇ ವಿಷಯವಾಗಿ ಇವತ್ತು ಏನು ರಾಜಶೇಖರ್ ಮಲ್ಲಿಕಾರ್ಜುನ್ ಕಾಂತ ಇವರು ಕೋರ್ಟ್ಗೆ ಹೋಗಿದ್ದಾರೆ. ಯಾವ ದಾಖಲೆಗೆ ಸೃಷ್ಟಿ ಮಾಡ್ಕೊಂಡ ರೊಕ್ಕ ಕೊಟ್ಟು ಲಂಚ ಕೊಟ್ಟು ಅದೇ ದಾಖಲೆ ತಂದು ಕೋರ್ಟಿಗೆ ಹೋಗ್ಯಾರ. ಕೋರ್ಟ್ನಾಗ ಅವರಿಗೆ ಸ್ಟೇ ಸಿಕ್ಕದ, ಕೋರ್ಟ್ನಾಗ ಅವ್ರಿಗೆ ಸ್ಟೇ ಸಿಕ್ಕದ, ಆ ಸು ದಾಖಲಾತಿ ತೆಗೆದುಕೊಂಡು ಹೋಗಿದ್ದಾರೆ. ಮತ್ ತಹಸೀಲ್ದಾರ್ ಏನು ಮನ್ಕೊಂಡಾರ? ಸರ್ವೆ ಡಿಪಾರ್ಟ್ಮೆಂಟ್ ಎಡಿ ಎಲ್ಲಾರು ಏನ್ ಮಾಡಕತ್ತಾರ? ಕತ್ತಿ ಕೈಲಿಗತ್ತಾರ, ಏನ್ ಮಾಡಕತ್ತಾರ ಇವರು? ಇವತ್ತು ಸರ್ಕಾರಿ ಜಮೀನಿನ ಮ್ಯಾಗ ಇದು ತಹಸೀಲ್ದಾರ ಜವಾಬ್ದಾರಿ ಇರ್ತದ. ತಹಸೀಲ್ದಾರ್ ಏನಪ್ಪಾ ಅಂದ್ರೆ ಅಲ್ಲಿ ಕೆಲಸ ಮಾಡಿಬಿಟ್ಟು ಕತ್ತಿ ಕೈ ಕೊತ್ತು ಹೇಳಿದ್ರೆ ನಡೆಯಲ್ಲ ಇದು. ಇವರೆಲ್ಲ ರೊಕ್ಕ ತಿಂದು, ಇವರೆಲ್ಲ ದುಡ್ಡು ತಿಂದು ಲಂಚ ತಿಂದು ಯಾರೋ ಒಬ್ಬರ ಹೆಸರಿಗೆ ಸರ್ಕಾರಿ ಜಮೀನದ ನಕಾಶೆ ಮಾಡಿಕೊಡ್ತಾರಂದ್ರೆ ಇವರು ಮನುಷ್ಯರಂತ ಯಾವ ಲೆಕ್ಕಕ್ಕೆ ಹೇಳ್ಬೇಕು ನಾವು? ಇವತ್ತು ಆ ಗ್ರಾಮದಲ್ಲಿರುವಂತ ಅನೇಕ ಸಮಾಧಿಯನ್ನು ಕಿತ್ತಿಸ್ತಾರೆ. ಇವತ್ತು ಪೊಲೀಸ್ ಇಲಾಖೆಯವರು ನಮಗೆ ಇವತ್ತು ನೀವು ಟ್ರಾಫಿಕ್ ಜಾಮ್ ಮಾಡಬೇಡ್ರಿ ಅಂತ ಹೇಳ್ತಾರ.
ಎರಡು ತಾಸು ನಮಗ ನಮ್ಮ ಜನರಿಗೆ ರಸ್ತೆಯಲ್ಲಿ ತಡೆ ಹಿಡಿದಿದ್ದಾರೆ. ಇವತ್ತು ಅಲ್ಲಿ ತೆಗ್ನೂರ್ ಕ್ರಾಸ್ ಅಂತ ಅಲ್ಲಿ ಯಾವುದೇ ಒಂದು ಮನೆ ಇಲ್ಲ, ಹೋಟೆಲ್ ಇಲ್ಲ ಅಂತ ಜಮೀನಾಗ ಬೈಲು ಅಡವಿದಾಗ ಜನರಿಗೆಲ್ಲ ನಿಲ್ಸ್ಯಾರ. ಅರೆ ನೀವು ಜನರಿಗೆ ನಿಲ್ಸಿಲ್ಲ, ಅವ್ರ ಮ್ಯಾಗ ಒಂದು ಪ್ರಕರಣ ಯಾಕೆ ದಾಖಲೆ ಮಾಡಿಲ್ಲ? ರಾಜಶೇಖರ್ ಕಾಂತ ಮೇಲೆ ಗ್ರಾಮಸ್ಥರು ಕಂಪ್ಲೇಂಟ್ ಕೊಟ್ರೆ ಸಮಾಧಿ ಕಿತ್ತು ಕಟ್ಟಾರ, ಅವ್ರ ಮೇಲೆ ಯಾಕೆ ಕಂಪ್ಲೇಂಟ್ ಮಾಡ್ಲಿಲ್ಲ ನೀವು ಪೊಲೀಸ್ ಇಲಾಖೆಯವರು? ಪೊಲೀಸ್ ಇಲಾಖೆಯವರು ಕಣ್ಣು ಮುಚ್ಕೊಂಡ್ ಕೂತೀರಿ. ಇವತ್ತು ನಮಗೊಬ್ಬ ಮೇಲಾಧಿಕಾರಿಗಳು ಹೇಳಿದ್ರು, ಇಲ್ರಿ ನೂರ್ ಮಂದಿ ಹತ್ತು ಮಂದಿ ಸಹಿ ಮಾಡಿದ್ರೆ ಕಂಪ್ಲೇಂಟ್ ಆಗಲ್ಲ, ಒಬ್ಬರೇ ಕಂಪ್ಲೇಂಟ್ ಕೊಡ್ಬೇಕತ್ತ. ಅವತ್ತು ಅದೇ ಜನ ಸಂಬಂಧಪಟ್ಟವ್ರು ಹೇಳ್ಬೇಕು, ಒಬ್ಬೊಬ್ರು ಪ್ರತ್ಯೇಕವಾಗಿ ಕಂಪ್ಲೇಂಟ್ ತಗೊಂಡು ಅವ್ರ ಮ್ಯಾಗ ಎಫ್ ಐ ಆರ್ ಮಾಡ್ಬೇಕು, ಅವ್ರಿಗೆ ಜೈಲಿಗೆ ಕಳಿಸ್ಬೇಕು. ಅದು ಬಿಟ್ಟು ಇವತ್ತು ಸಾರ್ವಜನಿಕ ತೊಂದರೆ ಕೊಡೋ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾರೆ, ಇದನ್ನ ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು ಪೊಲೀಸ್ ಇಲಾಖೆಯವರು ಸಾರ್ವಜನಿಕ ರಕ್ಷಣೆ ಮಾಡೋ ಕೆಲಸ ನಿಮ್ಮದು, ಸಾರ್ವಜನಿಕರಿಗೆ ತೊಂದರೆ ಕೊಡಿಸೋ ಕೆಲಸ ನೀವು ಮಾಡಬಾರ್ದು. ಇವತ್ತು ಅಲ್ಲಿ ಊರಿಗೆ ದೊಡ್ಡ ಸಮಸ್ಯೆ ಆಗಿದೆ, ಅವ್ರ ಮ್ಯಾಗ ಎಫ್ ಐ ಆರ್ ಮಾಡಿ ಅವ್ರಿಗೆ ಜೈಲಿಗೆ ಕಳಿಸಿಲ್ಲ. ಇವತ್ತು ಅವ್ರು ಸೋ ದಾಖಲೆ ತಗೊಂಡು ಕೋರ್ಟಿಗೆ ಹೋಗಿದ್ದಾರೆ. ಆ ಜ ಗ್ರಾಮದಲ್ಲಿರುವಂತ ಯಾರು ಮುಂದಾಗಿ ಓಡಾಡ್ತಾ ಇದ್ದಾರೆ ಅವರಿಗೆ ಕೋರ್ಟಿಗೆ ಆಡ್ಸ್ಲಿಕತ್ತಾರ. ಇವತ್ತು ಸರ್ಕಾರ ಜಮೀನು ಸರ್ಕಾರ ಇಲಾಖೆ ತಹಸೀಲ್ದಾರ್ ಕಂದಾಯ ಇಲಾಖೆಯವರು ಸಂಬಂಧಪಟ್ಟ ದಾಖಲಾತಿ ಕೋರ್ಟಿಗೆ ಸಲ್ಲಿಸಬೇಕು. ಇವತ್ತು ಕೋರ್ಟ್ ಸ್ಟೇ ಕೊಡ್ಬೇಕಾದ್ರೆ ಇವತ್ತು ಅವರಿಗೆ ಪಾರ್ಟಿ ಮಾಡ್ಯಾರ, ತಹಸೀಲ್ದಾರ್ ಪಾರ್ಟಿ ಮಾಡ್ಯಾರ, ಸರ್ವೆ ಡಿಪಾರ್ಟ್ಮೆಂಟ್ ದವ್ರಿಗೆ ಪಾರ್ಟಿ ಮಾಡ್ಯಾರ. ಮತ್ತೆ ಇಷ್ಟೆಲ್ಲ ಪಾರ್ಟಿ ಮಾಡಿದ್ರೆ ನೀವೇನು ಕಣ್ಣು ಮುಚ್ಕೊಂಡ್ ಕೂತೀರಿ? ತಹಸೀಲ್ದಾರ್ ಕೆಲಸ ಇದು. ಆ ಜಮೀನು ಸಂಬಂಧಪಟ್ಟ ದಾಖಲಾತಿಗಳು ಇವತ್ತು ಸರ್ಕಾರ ಜಮೀನು ಇರ್ತದೆ, ಎಲ್ಲಾ ದಾಖಲಾತಿ ಅವರೇ ಕೋರ್ಟಿಗೆ ಸಬ್ಮಿಟ್ ಮಾಡ್ಬೇಕು. ಇವತ್ತು ಭೂ ದಾಖಲೆ ಇವತ್ತು ಏನದ ಭೂಮಾಪನ ಇಲಾಖೆ ಎ ಡಿ ಎಲ್ ಆರ್ ಅದಕ್ಕೆ ಸಂಬಂಧಪಟ್ಟ ನಕಾಶೆಯನ್ನ ತಮ್ಮ ಇಲಾಖೆಯಿಂದ ಲಂಚ ತಿಂದು ಸೋ ಮಾಡಿಕೊಟ್ರೆ ಅದ್ರ ಬಗ್ಗೆ ವರದಿ ಕೊಡ್ಬೇಕು. ಈ ಮುಂಚೆನೆ ಮೊದಲಿದ್ದ ತಹಸೀಲ್ದಾರ್ ಮಧುರಾಜ್ ಅವರು ಸರ್ವೆ ಮಾಡಿಸಿದ್ದಾರೆ. ಅವ್ರು ವರದಿ ಕೊಟ್ಟರೆ ಸರ್ವೆ ಮಾಡಿ, ಹೌದು ಸ್ಮಶಾನ ಭೂಮಿ ಹಿಸ್ಸಾ ಎರಡರಲ್ಲಿದೆ, ಇದು ಹಿಸ್ಸಾ ಬದಲಾವಣೆ ಆಗ್ಯದ, ಇದು ಏನಪ್ಪಾ ಅಂದ್ರೆ ಸ್ಮಶಾನ ಭೂಮಿ ಇಲ್ಲೇ ಅಂತ ವರದಿ ಕೊಟ್ಟರ. ಆ ವರದಿ ಕೊಟ್ಟಿ ಕಾಪಿ ಇನ್ನೂನು ಇವತ್ತು ಡಿ ಡಿ ಎಲ್ ಆರ್ office ಕಳ್ಸಿಲ್ಲ, ಕೋರ್ಟಿಗೆ ಕಳ್ಸಿಲ್ಲ. ನೀವೇನಪ್ಪ ಅಂದ್ರೆ ಊರಿಗೆ ಅನ್ಯಾಯ ಮಾಡ್ತೀರಿ, ಇದು ಬಹಳ ದಿನ ನಡೆಯಲ್ಲ. ಇವತ್ತು ಏನು ನಾವು ಹೇರೂರು ಗ್ರಾಮಸ್ಥರು ಇವತ್ತು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡೋದು ಅಷ್ಟೇ ಅಲ್ಲ, ಇವತ್ತು ಕಲಬುರಗಿ ಬಂದ್ ಮಾಡೋ ಕೆಲಸ ಇವತ್ತು ನಾವು ಈ ಜಿಲ್ಲೆಯಲ್ಲಿ ಮಾಡ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಇವತ್ತು ನಮ್ಮ ಏನು ಹೇರೂರು ಬಿ ಗ್ರಾಮದ ಏನು ಸರ್ವೆ ನಂಬರ್ ಇದೆ, ಆ ಸರ್ವೆ ನಂಬರ್ ಇವತ್ತು ಆ ದುಷ್ಟರಿಂದ ಬಿಡಿಸಿ ಗ್ರಾಮಕ್ಕೆ ಮುಕ್ತವಾಗಿ ಶವ ಸಂಸ್ಕಾರ ಮಾಡ್ಕೊಳ್ಳಕ್ಕೆ ಇವತ್ತು ಕಂದಾಯ ಇಲಾಖೆ ಮಾಡಿಕೊಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಇಡೀ ಗ್ರಾಮಸ್ಥರು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ನಮ್ಮ ಶಾಸಕರು ಈಗಾಗಲೇ ಬಂದಿದ್ರು, ಅವರು ಕೂಡ ಭರವಸೆ ಕೊಟ್ಟಾರ. ಅವ್ರು ಹೇಳಿದ್ರು ತಮ್ಮ ಟಿವಿ ಮಾಧ್ಯಮದವ್ರ ಮೂಲಕ, ನನಗೆ ಈ ಮೊದಲು ಏನು ಗೊತ್ತಿಲ್ಲ ಅಂತ ಹೇಳಿದ್ರು. ಆ ಗ್ರಾಮಸ್ಥರು ಅವರಿಗೆ ಮನೆ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಇವತ್ತು ನಮ್ಮ ಒಂದು ಹೋರಾಟಕ್ಕೆ ಅವರು ಇಲ್ಲಿ ಬಂದಿದ್ದಾರೆ. ಬಂದು ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ಇವತ್ತು ಹೋಮ್ ಮಿನಿಸ್ಟರ್ ಇಲ್ಲೇ ಇರೋದ್ರಿಂದ ಅವರು ಕೂಡ ಅವರನ್ನ ಕರೆಕೊಂಡು ಬಂದು ಇಲ್ಲಿ ಏನು ಅನ್ಯಾಯ ಆಗ್ಯದ ಇದನ್ನ ಸರಿಪಡಿಸೋ ಕೆಲಸ ಮಾಡ್ತೀನಿ ಅಂತ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಇವತ್ತು ಏನು ಇಲ್ಲಿ ಕಂದಾಯ ಇಲಾಖೆ ಜಿಲ್ಲಾಧಿಕಾರಿಗಳು ಇವತ್ತು ಇರೋದಿಲ್ಲ. ಇವತ್ತು ನಮ್ಮ ಎ ಡಿ ಸಿ ಅವರು, ನಮ್ಮ ಎ ಡಿ ಸಿ ಸಾಹೇಬರು ಇವತ್ತು ಬಂದಿದ್ದಾರೆ ಮನೆ ಪತ್ರ ತಗೊಂಡು ಹೋಗ್ಲಿಕ್ಕೆ. ನಾವು ಎ ಡಿ ಸಿ ಅವರಿಗೆ ಸಾಹೇಬ್ರ ಮನವಿ ಮಾಡ್ತಾ ಇದ್ದೀವಿ, ಸಾಹೇಬ್ರೆ ನಿಮ್ಮ ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳು ಯಾರು ದುಡ್ಡು ಕೊಟ್ರು ಅಂದ್ರೆ ತಲಾಟಿ ಅವ್ರದೇ ಕೆಲಸ ಮಾಡ್ಕೊಳ್ಳಕತ್ತಾನ. ಯಾರ್ದು ಅಪಸತ್ತನ ಮಗನ ಹೆಸರಲ್ಲಿ ಪಾಣಿ ಮಾಡ್ಬೇಕಂದ್ರೆ ರೊಕ್ಕ ಕೊಟ್ಟವ್ರದೇ ಮಾಡ್ಲಕತ್ತಾನ. ಯಾರ್ದು ಇಂದಾಬ್ರ ಜಮೀನ ಇವ್ರು ರೊಕ್ಕ ಕೊಟ್ಟಪ್ಪ ಅಂದ್ರೆ ಇವನೇ ಅವ್ರ ಅಣ್ಣನ ಮಗ ಅವ್ರ ಹೆಸರಲ್ಲೇ ಮಾಡ್ಲಕತ್ತಾರ. ಇಂಥ ಕೆಲಸ ಇವತ್ತು ವಿಲೇಜ್ ಅಕೌಂಟೆಂಟ್ಗಳು, ತಲಾಟಿಗಳು, ಆರ್ ಐಗಳು ನಿರ್ಭಯವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ರಿ. ಇವತ್ತು ರೈತರಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಒಂದು ಸಣ್ಣ ಒಂದು ಏನಾದ್ರೂ ಕಾಸ್ಟ್ ಇನ್ಕಮ್ ಏನಾದ್ರು ಬರೆದು ಕೊಡ್ಬೇಕಂದ್ರೆ ಯಾರು ದುಡ್ಡು ಕೊಡ್ತಾರ ಅವ್ರದೇ ಬರೀತಾರ. ಇವತ್ತು ಯಾರಾದ್ರೂ ಮುಟೇಶನ್ ವರ್ಗಾವಣೆ ಮಾಡ್ಕೋಬೇಕಾಯ್ತಪ್ಪ ಅಂದ್ರೆ ಅವ್ರ ಬಳಿ ದುಡ್ಡು ಇಂತಿಷ್ಟೊಂದು ದುಡ್ಡು ತಗೋತಾರ. ಈ ರೀತಿಯಾಗಿ ಸಾರ್ವಜನಿಕರಿಗೆ ಇಡೀ ಜಿಲ್ಲೆಯಲ್ಲಿ ಅನ್ಯಾಯ ಆಗ್ತಾ ಇದೆ. ಇವತ್ತು ಕಂದಾಯ ಇಲಾಖೆಯಲ್ಲಿ ಈ ಕೆಲಸ ನಿಲ್ಬೇಕು. ಇನ್ನು ಕೃತ್ಯ ಅವ್ರ ಮೇಲೆ ಕ್ರಮ ಜರುಗಿಸ್ರಿ. ಇವತ್ತು ಈ ಕೊಟ್ಟಿ ದಾಖಲೆ ಯಾರು ಸರ್ವೆ ಮಾಡಿ ಹಿಸ್ಸಾ ಬದಲಾವಣೆ ಅಲ್ಲಿ ಸ್ಮಶಾನ ಭೂಮಿ ಅವ, ಆ ಜಮೀನಿಗೆ ಸುತ್ತಮುತ್ತ ರೈತರಿಗೆ ಅವ್ರು ನೋಟಿಸೇ ಕೊಟ್ಟಿಲ್ಲ, ಅಲ್ಲಿ ಹೋಗಿ ಸರ್ವೇನೇ ಮಾಡಿಲ್ಲ. ಇಲ್ಲೇ ಗುಲ್ಬರ್ಗ ಕೂತು ರೊಕ್ಕ ತಿಂದು ಮಾಲ್ ಹೊಡೆದು ತಲಾಟಿ ಅವ್ರು ಕಲ್ತು ಮತ್ತೊಬ್ರಿಗೆ ನಕಾಶೆ ಮಾಡಿಕೊಟ್ರ, ಪಾಣಿ ಮಾಡಿಕೊಟ್ರ. ಇವತ್ತು ಸರ್ಕಾರ ಸ್ಮಶಾನ ಭೂಮಿ ದೊಡ್ಡ ಊರು, ಇವತ್ತು ಹತ್ತು ಸಾವಿರ ಜನಸಂಖ್ಯೆ ಇರುವಂತ ಹೇರೂರು ಗ್ರಾಮ, ಅಲ್ಲಿ ಯಾರಾದ್ರೂ ಸತ್ರೆ ಅವ್ರಿಗೆ ಎಲ್ಲಿ ಸಂಸ್ಕಾರ ಮಾಡ್ಬೇಕು? ಇವತ್ತು ಅವರೆಲ್ಲಾ ಗ್ರಾಮಸ್ಥರ ಹಿರಿಯರ್ದು, ಅವ್ರ ತಂದೆ ತಾಯಿ ಅಜ್ಜ ಮುತ್ತೆ ತಾತ ಎಲ್ಲರ ಸಮಾಧಿಗಳು ಅಲ್ಲವ. ಆ ಸಮಾಧಿಯನ್ನ ಕಿತ್ತಿ ಇವತ್ತು ಅವ್ರು ಎಸದಾರ. ಅವ್ರ ಮೇಲೆ ಇವತ್ತು ಪೊಲೀಸ್ ಇಲಾಖೆಯವರು ಎಫ್ ಐ ಆರ್ ಮಾಡಿಲ್ಲ. ಇವತ್ತು ಈ ಕೂಡಲೇ ಅವ್ರ ಮೇಲೆ ಎಫ್ ಐ ಆರ್ ಆಗ್ಬೇಕು. ಈ ಸಮಾಧಿಯನ್ನು ಕಿತ್ತೋಗಿದಾರೆ ಅವ್ರ ಮೇಲೆ ಎಫ್ ಐ ಆರ್ ಆಗ್ಬೇಕು. ಮತ್ತೇನಪ್ಪಾ ಅಂದ್ರೆ ನಮ್ಮ ಆ ಯಾರು ನಕಲಿ ದಾಸ ಸೃಷ್ಟಿ ಮಾಡಿಕೊಟ್ಟಾರ ಅವ್ರ ಮೇಲೆ ಕ್ರಮಣ ಇವತ್ತು ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಅವ್ರಿಗೆ ಜೈಲಿಗೆ ಕಳಿಸ್ಬೇಕು, ಅವ್ರಿಗೆ ಅಮಾನತು ಮಾಡ್ಬೇಕು. ಇವತ್ತು
ಇದು ಒಂದೇ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಎಲ್ಲ ಸಮುದಾಯ?
ಇವತ್ತು ಹೇರೂರು ಬಿ ಗ್ರಾಮದ ಸ್ಮಶಾನ ಭೂಮಿ ಎಲ್ಲಾ ಜಾತಿ ಎಲ್ಲಾ ಧರ್ಮದ ಸಮುದಾಯಗಳಿಗೆ ಸಂಬಂಧಪಟ್ಟಂತ ಒಂದು ಸ್ಮಶಾನ ಭೂಮಿ ಅದು. ಇವತ್ತು ಸರ್ಕಾರಿ ಸ್ಮಶಾನ ಭೂಮಿಯಲ್ಲಿ ಎಲ್ಲಾ ಜಮಾದವರು ಅಲ್ಲಿ ಶವ ಸಂಸ್ಕಾರ ಮಾಡ್ತಾರೆ. ಇವತ್ತು ಎಲ್ಲಾ ಜಾತಿಯವರಲ್ಲಿ ಹೋಗಿ ಶವ ಸಂಸ್ಕಾರ ಮಾಡ್ತಾರೆ. ಇವತ್ತಿನ ಈ ಒಂದು ಹೋರಾಟದಲ್ಲಿ ಇವತ್ತು ಎಲ್ಲಾ ಜಾತಿ ಎಲ್ಲಾ ಧರ್ಮದ ಜನರು ಪ್ರತಿಯೊಂದು ಜಾತಿ ಪ್ರತಿಯೊಂದು ಮನೆಯಿಂದ ನಮ್ಮ ತಾಯಂದ್ರು ಸಹ ಬಂದಿದ್ದಾರೆ. ಇವತ್ತು ಇವತ್ತಿನ ವ್ಯವಸ್ಥೆ ಹೆಂಗದಪ್ಪ ಅಂದ್ರೆ ಹೊಲ್ದಾಗ ಹೋಗ್ಬೇಕಾದ್ರೆ ಒಂದು ಮನುಷ್ಯ ಸಿಗಲ್ಲ, ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರ.
ಇವತ್ತು ನಮ್ಮ ರೈತರ ದೊಡ್ಡ ಕಷ್ಟ ಅದ, ಮಳೆ ಬಂದಿಲ್ಲ, ಕಷ್ಟದಲ್ಲಿದ್ದಾರೆ, ಅವರಿಗೆ ಆ ಬೆಳೆದು ಲಾಸ್ ಆಗ್ಯದ. ಇವತ್ತು ಖಾತಾ ಬೀಜ ಹಾಕಿ ಲಾಗೋಡಿ ಬರ್ಲಾಗ್ಯದ. ನಮ್ಮ ರೈತರು ಕಷ್ಟದಾಗರ, ಅವ್ರದೆಲ್ಲ ಜಮೀನಲ್ಲಿದ್ದಂತ ಕೆಲಸ ಬಿಟ್ಟು ಇವತ್ತು ಕಲಬುರಗಿ ಜಿಲ್ಲೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬರುವಂತ ಸಂದರ್ಭ ಬಂದದ. ಇದಕ್ಕ ನೇರ ಹೊಣೆ ತಹಸೀಲ್ದಾರರು, ಭೂಮಾಪನ ಇಲಾಖೆ, ಈ ಒಂದು ಭೂಮಿ ಕಬಳಿಕೆ ಮಾಡ್ತಾ ಇರುವಂತ ರಾಜಶೇಖರ್ ಕಾಂತ ಇವರ ಮೇಲೆ ಕ್ರಮ ಜರುಗಿಸಿ ಜೈಲಿಗೆ ಕಳಿಸ್ಬೇಕು. ಇವತ್ತು ಏನು ಇಲ್ಲಿ ಏನು ಜನರಿಗೆ ತೊಂದರೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಇದನ್ನ ಸರಿಪಡಿಸುವ ಕೆಲಸ ಕಂದಾಯ ಇಲಾಖೆಯವರು ಮಾಡ್ಬೇಕು. ಇವತ್ತು ಇದಷ್ಟೇ ಅಲ್ಲ, ಇವತ್ತು ಕಾಳಮಂದಿರಿ ಗ್ರಾಮದಾಗ ಕೂಡ ಸ್ಮಶಾನ ಜಮೀನಿದೆ, ಅಲ್ಲಿ ಬೇರೆಯವರು ಕಬ್ಜಾ ಮಾಡ್ಯಾರ, ಅದು ಸಾಕಷ್ಟು ಬಾರಿ ಮನವಿ ಕೊಟ್ಟಾರ. ಆದ್ರೂ ಕೂಡ ತಹಸೀಲ್ದಾರ್ ಅಲ್ಲಿ ಹೋಗಿ ಯಾರು ಕಬ್ಜಾ ಇರೋದು ಸರ್ವೆ ಬಂದವ್ರು, ರಿಪೋರ್ಟ್ ಬಂದವ್ರಿಗೆ ಖಾಲಿ ಮಾಡ್ಸೋಕ್ ತಯಾರಿಲ್ಲ. ಅಂದ್ರೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಯಾರು ದುಡ್ಡು ಕೊಡ್ತಾರ, ಯಾರು ಬಡಿಗೆ ಬಿರ್ಸವ, ಅವ್ರದೇ ಕೆಲಸ ಆಯ್ತು ಅಂತ ಹೇಳಿ ಇವತ್ತು ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ನಡೆಯಲ್ಲ. ಇವತ್ತು ಯಾವ ಬಡಿಗೆ ನಡೆಯಲ್ಲ, ಯಾವ ದುಡ್ಡು ನಡೆಯಲ್ಲ. ಗ್ರಾಮಸ್ಥರು ತಿರುಗಿ ಬಿದ್ರೆ ಇವತ್ತು ಸರ್ಕಾರ ನಿಲ್ಲುವಂತ ಕೆಲಸ ಇವತ್ತು ನಾವೆಲ್ಲರೂ ಮಾಡ್ಬೇಕಾಗ್ತೈತಿ ಈ ಸಂದರ್ಭದಾಗ ಹೇಳ್ತೇನೆ ನಾನು.